ಕ್ವೀನ್ ಕ್ವಿಝಿಗೆ ಸ್ವಾಗತ. ಪ್ರತಿ ಪ್ರಶ್ನೆಗೆ 10 ಸೆಕೆಂಡ್ ಕೊಡಲಾಗುವುದು. ಯಕ್ಷಗಾನವು ಯಾವ ರಾಜ್ಯದ ಜಾನಪದ ಕಲೆ? Option A Kerala, option B Karnataka. ಸರಿಯಾದ ಉತ್ತರ ಕರ್ನಾಟಕ. ಕರ್ನಾಟಕ ರಾಜ್ಯದ ಈಗಿನ ಗವರ್ನರ್ ಯಾರು? Option A Vajubhai Vala, option B Thawarchand Gehlot. ಸರಿಯಾದ ಉತ್ತರ ತಾವರ್ಚಂದ್ ಗೆಹ್ಲೋಟ್. ಭಾರತದ ಈಗಿನ ಉಪರಾಷ್ಟ್ರಪತಿ ಯಾರು? Option A Jagdeep Dhankhar, option B Venkaiah Naidu. ಸರಿಯಾದ ಉತ್ತರ ಜಗದೀಪ್ ಧನ್ಕರ್. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಹೈಕೋರ್ಟ್ ಯಾವುದು? Option A Mumbai High Court, option B Calcutta High Court. ಸರಿಯಾದ ಉತ್ತರ ಕಲ್ಕತ್ತಾ high court. Gateway of India ಯಾವ ನಗರದಲ್ಲಿದೆ? Option A Delhi, option B Mumbai. ಸರಿಯಾದ ಉತ್ತರ ಮುಂಬೈ. ಹಂಪಿ ಯಾವ ನದಿಯ ಮೇಲಿದೆ? Option A Tungabhadra, option B Malaprabha. ಸರಿಯಾದ ಉತ್ತರ ತುಂಗಭದ್ರಾ ನದಿ. ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಭಾರತದ ಯಾವ ರಾಜ್ಯದಲ್ಲಿದೆ? Option A Uttarakhand, option B Rajasthan. ಸರಿಯಾದ ಉತ್ತರ ಉತ್ತರಾಖಂಡ್. ಭಾರತದ ಯಾವ ನಗರವನ್ನು ಸಿಲಿಕಾನ್ ವ್ಯಾಲಿ ಎಂದು ಕರೆಯುತ್ತಾರೆ? Option A Hyderabad, option B Bengaluru. ಸರಿಯಾದ ಉತ್ತರ ಬೆಂಗಳೂರು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಸ್ಕೋರನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ.